ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತು ನಾನು ಒಂದು ಅಂದರೆ ನನ್ನ ಆಗಿರೋ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಇದು ಸಹ. ಯಾ ಯಾವ ಥರ ಎಕ್ಸ್ಪೀರಿಯನ್ಸ್ ಅಂದರೆ, ನನಗೆ ಡಿಲಿವರಿ ಟೈಮ್ನಲ್ಲಿ ಏನೇನೆಲ್ಲ ಆಯಿತು, ಯಾಕೆ ಈ ಥರ ಆಯಿತು ನನಗೂ ಗೊತ್ತಿರಲಿಲ್ಲ, ಯಾಕೆ ಈ ಥರ ಆಯಿತು ಏನು ಅಂತ ಗೊತ್ತಿರಲಿಲ್ಲ ಅವಾಗ. ಮತ್ತು ಏನು ಪ್ರಾಬ್ಲಮ್ ಆಗಿತ್ತು, ನನ್ನ ಮಗು ಯಾಕೆ ಈ ಥರ ಪ್ರಿಮ್ಯಾಚ್ಯೂರ್ ಆಗಿ ಹುಟ್ಟಿತು ಅಂದರೆ ದಿನಗಳು ತುಂಬಿರಲಿಲ್ಲ ಅಲ್ವಾ. ಮೊದಲೇ ಯಾಕೆ ಹುಟ್ಟಿತು ಅಂದರೆ ಒಂಬತ್ತು ತಿಂಗಳಕ್ಕಿಂತ ಮುಂಚೆನೆ ಹುಟ್ಟಿತು, ಯಾಕೆ ಈ ಥರ ಆಯಿತು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮತ್ತು ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಮೊದಲು ರೀಚ್ ಆಗುತ್ತೆ, ಯಾರು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಅವರಿಗೆ. ಹಾಗಾಗಿ ನನ್ನ ವಿಡಿಯೋನ ನೀವು ಈಸಿಯಾಗಿ ನೋಡ್ಬೋದು. ಮತ್ತು ನಾನು ನೋಡೋಣವಾ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಯಾವ ಥರ ಏನೇನೆಲ್ಲ ಆಯಿತು, ಯಾಕೆ ಈ ಥರ ಆಯಿತು ಅಂತ. ಒಂದು ಡೇಟಿಂಗ್ ಸ್ಕ್ಯಾನ್ ಅಂತ ಅಂದರೆ ಎಷ್ಟು ಮ ನನಗೆ ಎಂಡ್ ಡೇಟ್ ಗೊತ್ತಿರಲಿಲ್ಲ, ಪೀರಿಯಡ್ಸ್ ಆಗಿದ್ದು ಲಾಸ್ಟ್ ಡೇಟ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇದನ್ನು ಡೇಟಿಂಗ್ ಸ್ಕ್ಯಾನ್ ಅಂತ ಮಾಡ್ತಾರೆ. ಒಂದೂವರೆ ತಿಂಗಳಿಗೆ ಕನ್ಫರ್ಮ್ ಆಗುತ್ತೆ ನೋಡಿ. ನನಗೆ ಆವಾಗ ಬಂದುಬಿಟ್ಟು ಸಿಕ್ಸ್ ವೀಕ್ ಮತ್ತು ತ್ರೀ ಡೇಸ್ ಆಗಿತ್ತು ಸ್ಕ್ಯಾನಿಂಗ್ ಮಾಡಿಸಿದಾಗ. ನನಗೆ ಆವಾಗ ಸಿಮ್ಟಮ್ಸ್ ಕಾಣಿಸ್ತಾ ಇತ್ತು. ಸೊ ಆವಾಗ ನಾನು ಹೋಗಿದ್ದೆ. ಆವಾಗ ನನಗೆ ಇದನ್ನು ಸ್ಕ್ಯಾನ್ ಮಾಡಿದ್ದು ಅವರು, ಯು ಎಸ್ ಜಿ ಅಂತ ಮಾಡಿದ್ದು. ಸಿಕ್ಸ್ ವೀಕ್ಸ್ ಅಂತ ಅಂದರೆ ಒಂದೂವರೆ ತಿಂಗಳು ಮೇಲೆ ಮೂರು ದಿನ ಆಗಿತ್ತು. ಹಾಗಾಗಿ ಅದರಿಂದ ನನಗೆ ಗೆಸ್ ಮಾಡಿದ್ದವರು, ಎಂಡ್ ಡೇಟನ್ನು ಗೆಸ್ ಮಾಡಿದರು. ಇಪ್ಪತ್ತೊಂಬತ್ತನೇ ತಾರೀಕು ಐದನೇ ತಿಂಗಳು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಂಡ್ ಡೇಟನ್ನು ಫಿಕ್ಸ್ ಮಾಡಿದ್ರು. ಅಂದರೆ ಆ ತಾರೀಕಿಗೆ ಆಗ್ಬೋದು ಅಂತ ಒಂದು ಗೆಸ್ ಮಾಡ್ತಾರೆ ಆ ಥರ.
ನೋಡಿದ್ರಿ ಅಲ್ವಾ ಸ್ಕ್ಯಾನಿಂಗ್ ಯಾವ ಥರ ಮಾಡ್ತಾರೆ, ಮೂ ಒಂದೂವರೆ ತಿಂಗಳಲ್ಲಿ ಯಾವ ಥರ ಸ್ಕ್ಯಾನಿಂಗ್ ಮಾಡಿದ್ರು ಅಂತ ಗೊತ್ತಾಯ್ತು ನಿಮಗೆ. ಅಂದರೆ ಕನ್ಫರ್ಮೇಷನ್ ಇರಲಿಲ್ಲ ಅಂದರೆ ಮತ್ತೆ ಆ ಥರ ಅಂದರೆ ನಮಗೆ ಲಾಸ್ಟ್ ಡೇಟ್ ಗೊತ್ತಿಲ್ಲ ಅಂದರೆ ಆ ಥರ ಅವರು ಕನ್ಫರ್ಮೇಷನ್ ಮಾಡ್ತಾರೆ. ಅದರಿಂದ ನಮಗೆ ಗೊತ್ತಾಗುತ್ತೆ ಮತ್ತು ನಮ್ಮದು ಡೆಲಿವರಿ ಡೇಟ್ ಯಾವಾಗ ಮತ್ತು ನಮಗೆ ಯಾವಾಗ ಪೀರಿಯಡ್ ಆಗಿತ್ತು ಅಂತ ಅದನ್ನು ಅವರು ಗೆಸ್ ಮಾಡಿ ಹೇಳ್ತಾರೆ ನಮಗೆ. ಅದರಿಂದ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ ನಮಗೆ ಯಾವಾಗ ನಮ್ಮದು ಲಾಸ್ಟ್ ಕನ್ಫರ್ಮ್ ಅಂದರೆ ಯಾವಾಗ ಡೆಲಿವರಿ ಆಗುತ್ತೆ ಅಂತ ಗೊತ್ತಾಗುತ್ತೆ ಅದರಿಂದ. ಸೊ ಹಾಗಾಗಿ ಅದನ್ನು ಒಂದು ಸ್ಕ್ಯಾನಿಂಗ್ ಮಾಡಿದರು. ಆ ಸ್ಕ್ಯಾನಿಂಗ್ ಆದಮೇಲೆ ಸ್ವಲ್ಪ ದಿನ ಮತ್ತೆ ಹಾಗೆ ಫಾಲೋ ಅಪ್ ಹೋದೆ ನಾನು. ಅದು ಬಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ಹೋದೆ ನಾನು. ಮೂರು ತಿಂಗಳಾದಮೇಲೆ ಹೋದಾಗ ಮತ್ತೆ ನನಗೆ ಒಂದು ಸ್ಕ್ಯಾನಿಂಗ್ ಮಾಡಿದ್ದು ಮೇಡಮ್. ಅವಾಗ
ಸ್ಕ್ಯಾನಿಂಗ್ ನನಗೆ ಎಕ್ಸಾಕ್ಟಾಗಿ ನನಗೆ ಕರೆಕ್ಟಾಗಿ ತೋರಿಸ್ಲಿಲ್ಲ ಅದು ನೋಡಿ. ಇದು ಬಂದುಬಿಟ್ಟು ನನಗೆ ಸ್ಕ್ಯಾನಿಂಗ್ದು ಬೇಬಿ ಪೊಸಿಷನ್ ಸರಿಯಾಗಿ ತೋರಿಸ್ಲಿಲ್ಲ. ಹಾಗಾಗಿ ನನಗೆ ಮೇಡಮ್ ಈ ಈ ರಿಪೋರ್ಟನ್ನು ಹೇಳಿದರು ಅವರು ನನಗೆ. ಇದು ರಿಪೋರ್ಟು ಸ ಅಂದರೆ ಬರೀ ಜಸ್ಟು ಎಲ್ಲ ಓಕೆ ಇತ್ತು, ಬಂದಿತ್ತು, ಫೆಟಲ್ ಹಾರ್ಟ್ ರೇಟು ಇದು ಎಲ್ಲ ಕರೆಕ್ಟಾಗಿ ಇತ್ತು ನಂದು. ಆದರೆ ಏನದು ರಿಪೋರ್ಟ್ ಸ್ಕ್ಯಾನ್ ಏನದು ಟುಮಾರೋ ಪೊಸಿಷನ್ not available ಅಂತ ಬಂತು. ಹಾಗಾಗಿ ಅವರು ಏನು ಮಾಡಿದರು, ನನಗೆ ನೆಕ್ಸ್ಟ್ ಡೇನ ಸ್ಕ್ಯಾನಿಂಗ್ ಮಾಡಿದರು. ಟ್ವೆಂಟಿ ಸಿಕ್ಸಿಗೆ ಸ್ಕ್ಯಾನಿಂಗ್ ಮಾಡಿದರು ಅಲ್ವಾ. ನೋಡಿ, ಟ್ವೆಂಟಿ ಸಿಕ್ಸ್ ಸ್ಕ್ಯಾನಿಂಗ್ ಮಾಡಿದಾಗ ಫೀಟಲ್ ಹಾರ್ಟ್ ರೇಟು ಅದು ಎಲ್ಲ ನಾರ್ಮಲ್ ಇತ್ತು. ನೋಡಿ, ಇವಾಗ ನನ್ನ ಬೇಬಿ ಬ್ರೇನ್ ಬಂದುಬಿಟ್ಟು ಅದು ವೆಂಟ್ರಿಕಲ್ಸ್ ಬ್ರೇನಲ್ಲಿ ಅಂದರೆ ಎಲ್ಲನೂ ನಾರ್ಮಲ್ ಆಗಿ ಇತ್ತು. ನನಗೆ ಫೋರ್ ಚೇಂಬರ್ಸ್ ಹಾರ್ಟಲ್ಲಿ ಫೋರ್ ಚೇಂಬರ್ಸ್ ಕಾಣಿಸ್ತಾ ಇತ್ತು, ಅದು ಕೂಡ ಸರಿಯಾಗಿತ್ತು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಫಿಟಲ್ ಸ್ಪೈನ್ ನಾರ್ಮಲ್ ಆಗಿತ್ತು, ಫಿಟಲ್ ಹೆಡ್ ಬೇಬಿ ಹೆಡ್ ಕೂಡ ನಾರ್ಮಲ್ ಆಗಿತ್ತು. ಅಮ್ಯುನಾಟಿಕ್ ಫ್ಲೂಯಿಡ್ ಅಂದರೆ ಹೊಟ್ಟೆ ಒಳಗಡೆ ನೀರಿರುತ್ತೆ ಅಂತಾರೆ ಗೊತ್ತಾ, ಅದು ಕೂಡ ನನಗೆ ನಾರ್ಮಲ್ ಆಗಿತ್ತು. ನೆಕ್ಸ್ಟ್ ಬಂದುಬಿಟ್ಟು ಕಾರ್ಡಿಯಾಕ್ ರಿತಮು, ಪೇಸು, ಪ್ಲಾಸೆಂಟಲ್ ಲೊಕೇಶನ್ ಇದು ಎಲ್ಲ ನನಗೆ ಪೊಸಿಷನ್ ಇದು ಎಲ್ಲ ಕರೆಕ್ಟಾಗಿ ಇತ್ತು. ಆಮೇಲೆ ನನ್ನ ಬ್ರೇನ್ ಬೇಬಿದು ಬಂದುಬಿಟ್ಟು ಬ್ರೇನ್ ನಾರ್ಮಲ್ ಆಗಿತ್ತು. ನೆಕ್ಸ್ಟ್ ಬಂದುಬಿಟ್ಟು ಫೋರ್ ಚೇಂಬರ್ಸ್ ಹಾರ್ಟ್ನಲ್ಲಿ ಕಾಣಿಸ ಫೋರ್ ಚೇಂಬರ್ಸು ಎಲ್ಲ ವರ್ಕಿಂಗಲ್ಲಿ ಇತ್ತು, ಹಾಗಾಗಿ ರೆಗ್ಯುಲರ್ ಅಂತ ಇದೆ ರಿಪೋರ್ಟ್ ಕೂಡ. ಫೇಸ್ ಕೂಡ ನಾರ್ಮಲ್ ಇತ್ತು, ಒಂದೊಂದು ಥರ ಬೇಬಿದು ಒಂದೊಂದು ಥರ ಬೇರೆ ಬೇರೆ ಇರುತ್ತಲ್ವ, ಹಾಗಾಗಿ ಫೇಸ್ ಕೂಡ ನಾರ್ಮಲ್ ಆಗಿತ್ತು. ಬೇಬಿ ಪೊಸಿಷನ್ ಬಂದುಬಿಟ್ಟು placenta location, it means baby position ಯಾವ ಥರ ಇರುತ್ತೆ ಅಂತ ಆ್ಯಂಟೀರಿಯರ್ ಪೊಸಿಷನಲ್ಲಿ ಇತ್ತು. ಇದರಲ್ಲಿ ಬಂದುಬಿಟ್ಟು ಆ್ಯಂಟೀರಿಯರು ಪೋ ಪೋಸ್ಟೀರಿಯರು ಈ ಥರ ಎಲ್ಲ ಬರುತ್ತೆ. ನನಗೆ ಬಂದುಬಿಟ್ಟು ಆ್ಯಂಟೀರಿಯರ್ ಪೊಸಿಷನ್ ಇತ್ತು. ಇದು ಬಂದುಬಿಟ್ಟು ನನಗೆ ಮೇಡಮು ನಾನು ಹೋದಾಗ ಮೂರು ಮೂರನೇ ತಿಂಗಳಲ್ಲಿ ಈ ಸ್ಕ್ಯಾನಿಂಗ್ ನನಗೆ ಮಾಡಿದ್ದು ಅದು. ಇದು ಕೂಡ ನನಗೆ ನಾರ್ಮಲ್ ಆಗಿಯೇ ಇತ್ತು. ಮತ್ತು ಮುಂದೆ ಯಾಕೆ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳ್ತೀನಿ ನಾನು. ಫಾಲೋಅಪ್ ಬಂದುಬಿಟ್ಟು ನಾನು ಫೆಬ್ರವರಿ ಫಿಫ್ಟೀನ್ಗೆ ಹೋಗಿದ್ದೆ. ಅವಾಗೂ ಕೂಡ ನನಗೆ B P one thirty eighty ಇತ್ತು, ನಾರ್ಮಲ್ ಆಗಿಯೇ ಇತ್ತು ಎಲ್ಲ. ನನಗೆ ಪಲ್ಸು ಕೂಡ ಏಯ್ಟಿ ಏಯ್ಟ್ ಇತ್ತು. ವೇಟ್ ನನಗೆ ಆವಾಗ ಜಾಸ್ತಿ ಆಗಿತ್ತು ಸ್ವಲ್ಪ, ಫಿಫ್ಟಿ ಸಿಕ್ಸ್ ವೇಟ್ ಜಾಸ್ತಿ ಆಗಿತ್ತು, ಫಿಫ್ಟಿ ಸಿಕ್ಸ್ ಕೆ ಜಿ ಆಗಿತ್ತು. ಮೊದಲು ಬಂದುಬಿಟ್ಟು ಫಿಫ್ಟಿ ಟೂ ಇತ್ತು. ಆವಾಗ ನನಗೆ ಸ್ವಲ್ಪ ಹೊಟ್ಟೆ ನೋವಿತ್ತು, ಹಾಗಾಗಿ ನನಗೆ ಸ್ವಲ್ಪ ಬೇರೆ ಟ್ಯಾಬ್ಲೆಟನ್ನು ಸ್ವಲ್ಪ ಚೇಂಜ್ ಮಾಡಿದರು ಮೇಡಮ್.
ಐದನೇ ತಿಂಗಳಲ್ಲಿ ಬೇಬಿ ಎಲ್ಲ ಓಕೆ ನಾರ್ಮಲ್ ಆಗಿತ್ತು, ಹಾರ್ಟ್ ಬೀಟು ಎಲ್ಲ ಕರೆಕ್ಟಾಗಿ ಇತ್ತು. ಮತ್ತು ಮುಂದೆ ಏನಾಯಿತು ಅಂದರೆ ಆರಲ್ಲಿ ಹಾಗೆ ಫಾಲೋಅಪಿಗೆ ಹೋದೆ, ಟ್ಯಾಬ್ಲೆಟ್ ಕೊಟ್ಟರು, ಏನು ಪರವಾಗಿಲ್ಲ ಹೋಗಿ ಅಂತ ಹೇಳಿದರು. ಮತ್ತೆ ನಾನು ಏನು ಮಾಡಿದೆ, ಸ್ವಲ್ಪ ದಿನ ಬಿಟ್ಟು ಮತ್ತೆ ಹೋದೆ ನಾನು ಏಳರಲ್ಲಿ ಹೋದೆ. ಮತ್ತು ಏಳರಲ್ಲಿ ಬಿದ್ದಾಗ ಹೋದೆ, ಆವಾಗ ನನಗೆ ಪ್ರಾಬ್ಲಮ್ ಆಗಿತ್ತು. ಆವಾಗ ಮತ್ತೆ ಏಳರಲ್ಲಿ ಸ್ಕ್ಯಾನಿಂಗ್ ಮಾಡಿದ್ರು ಅವರು. ಏಳರಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ ಏನಾಗುತ್ತೆ ಅಂತ ನೋಡೋಣ. ಸ್ಕ್ಯಾನಿಂಗ್ ರಿಪೋರ್ಟನ್ನು ನಿಮಗೂ ಶೇರ್ ಮಾಡ್ತೀನಿ ನಾನು, ನೋಡಿ.
ಬಿಟ್ಟು ಏಳನೇ ತಿಂಗಳು ಸ್ಟಾರ್ಟ್ ಆದಾಗ ಆವಾಗ ಮಾಡಿರೋ ಸ್ಕ್ಯಾನಿಂಗ್ ಇದು. ಆವಾಗ ಬಂದುಬಿಟ್ಟು ನನಗೆ ನೋಡಿ ಇ ಎಫ್ ಡಬ್ಲ್ಯೂ ಅಂತಂದರೆ ನನ್ನ ಬೇಬಿ ವೇಟ್, ಅಂದರೆ ಅವರು ಯಾವ ಥರ ಎಸ್ಟಿಮೇಟೆಡ್ ಫೀಟಲ್ ವೇಟ್ ಅಂತ ಹೇಳ್ತಾರೆ ಇದನ್ನು. ನನ್ನ ಬೇಬಿ ಆವಾಗ ಎಷ್ಟು ಕೆ ಜಿ ಇತ್ತು ಅಂದರೆ ಒಂದು ಕೆ ಜಿ ಮೇಲೆ ಒಂದು ನೂರ ಮೂವತ್ತೊಂಬತ್ತು ಗ್ರಾಮ್ ಇತ್ತು ಆವಾಗ ನನಗೆ. ಅವ್ರೇನು ಮಾಡಿದರು, ನನಗೆ ಬೇಬಿ ಗ್ರೋತ್ ಆಗಿಲ್ಲ ಅಂತ ಎಂಡ್ ಡೇಟನ್ನು ಎಕ್ಸ್ಟೆಂಡ್ ಮಾಡಿದರು.
ಆ ಥರ ಅವರು ಗೆಸ್ ಮಾಡಿ ಹೇಳ್ತಾರೆ ಸ್ಕ್ಯಾನಿಂಗಲ್ಲಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಪ್ಲಾಸೆಂಟಾ ಪೋಸ್ಟೀರಿಯರ್ ಆಗಿ ಇತ್ತು ಆವಾಗ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಅಮ್ನೋಟಿಕ್ ಫ್ಲೂಯಿಡ್ ಇನ್ಅಡಿಕ್ವೇಟ್ ಅಂತ ಇತ್ತು, ಎ ಎಫ್ ಐ ಅಂತ ಇದ್ದಾರೆ. ಎ ಎಫ್ ಐ ಅಂತ ಅಂದರೆ ಅಮ್ನೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಅಂತ ಹೇಳ್ತಾರೆ. ಅಮ್ನೋಟಿಕ್ ಫ್ಲೂಯಿಡ್ ಅಂದರೆ ಅದೇ ನೀರಿರುತ್ತೆ ನೀರಿರುತ್ತೆ ಅಂತ ಹೇಳ್ತಾರೆ ಗೊತ್ತಾ, ಅದೇ ಅದು ಮಿನಿಮಮ್ ಟೆನ್ ಅಬೌವ್ ಇರಬೇಕು. ಅದು ನನಗೆ ಸ್ವಲ್ಪ ಇನ್ಅಡಿಕ್ವೇಟ್ ಅಂದರೆ ಕಡಿಮೆ ಇತ್ತು ಅಂತ ಬಂತು ಅದು ರಿಪೋರ್ಟಲ್ಲಿ. ಎಷ್ಟು ಬಂತು ನೋಡಿ, ಏಯ್ಟ್ ಪಾಯಿಂಟ್ ಟೂ ತ್ರೀ ಬಂತು, ಅಷ್ಟೇ ಇತ್ತು ನನಗೆ, eight point two three centimetre ಬಂತು. ಹಾಗಾಗಿ ಅವರು ಏನು ಹೇಳಿದರು ನನಗೆ ನೋಡೋಣ.
ಸ್ಟಾರ್ಟ್ ಆಗಿತ್ತು ಅಂದರೆ ಒಂದು ಏಳು ತಿಂಗಳ ಸ್ಟಾರ್ಟ್ ಆಗಿ ನನಗೆ ಒಂದು ವಾರ ಏನೋ ಆಗಿತ್ತು. ಒಂದು ವಾರ ಆದಮೇಲೆ ಅಡ್ಮಿಟ್ ಮಾಡಿಕೊಂಡ್ರು. ಅಡ್ಮಿಟ್ ಮಾಡಿಕೊಂಡಾಗ ಅದು ನನಗೆ ಒಂದು ಇಂಜೆಕ್ಷನ್ ಬರುತ್ತೆ, ಅದು ಅಮ್ನೋಟಿಕ್ ಫ್ಲೂಯಿಡ್ ಕಡಿಮೆ ಇತ್ತಲ್ಲ, ಅದು ಜಾಸ್ತಿ ಆಗೋಕ್ಕೋಸ್ಕರ ಒಂದು ಇಂಜೆಕ್ಷನ್ ಇರುತ್ತೆ, ಹರ್ಮಿನ್ ಅಂತ ಒಂದು ಇಂಜೆಕ್ಷನ್. ಅದು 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 ಹಂಡ್ರೆ ಹರ್ಮಿನ್ ಅಂದರೆ ಅದು ಒಂದು two hundred M L hundred M L ಈ ಥರ ಬರುತ್ತೆ. ಟೂ ಹಂಡ್ರೆಡ್ ಎಮ್ ಎಲ್ ಹಾಕಿದ್ದು ನನಗೆ ಒಂದು ದಿನದಲ್ಲಿ ಒಂದು ಸಲ ಅಷ್ಟೇ ಹಾಕಿದ್ದು ಅವರು. ಅಂದರೆ ಮೂರು ದಿನ ಹಚ್ಕೊಂಡೆ, ಫಸ್ಟ್ ಒಂದು ಮೂರು ದಿನ ಹಚ್ಕೊಂಡೆ. ಆಮೇಲೆ ನಾರ್ಮಲಿ ಫ್ಲೂಯಿಡ್ಸ್ ಎಲ್ಲ ಹಾಕಿದ್ರು ಅವರು. ಜಾಸ್ತಿ ನೀರು ಕುಡೀರಿ ಅಂತಾನು ಹೇಳಿದ್ರು. ನಾನು ನೀರು ಕುಡಿತಾನೇ ಇದ್ದೆ. ನನಗೆ ಏನು ಪ್ರಾಬ್ಲಮ್ ಇತ್ತು ಅಂದರೆ ನನಗೆ ಯೂರಿನ್ ಜಾಸ್ತಿ ಪಾಸ್ ಆಗ್ತಾ ಇತ್ತು ಕಂಟಿನ್ಯೂಸ್ ಆಗಿ. ಎಷ್ಟು ನೀರು ಕುಡಿತೀನಿ ಅಷ್ಟು ಯೂರಿನ್ ಹೋಗ್ತಾ ಇದ್ದೆ. ಹಾಗಾಗಿ ನನಗೆ ಅಮ್ನೋಟಿಕ್ ಫ್ಲೂಯಿಡ್ ಕಡಿಮೆ ಬಂತು, ನೀರಿಲ್ಲ ಅಂತ ಹೇಳ್ತಾರೆ ಗೊತ್ತಾ, ಅದು ಕಡಿಮೆ ಬರ್ತಾ ಇತ್ತು. ಯಾವಾಗಲೂ ಆ ಥರನೇ ಆಗ್ತಾ ಇತ್ತು ನನಗೆ. ನೀವು ಸ್ಕ್ಯಾನಿಂಗ್ಗೆ ನೋಡಿದ್ರೆ ಅಲ್ವಾ, ಅದೇ ಥರ ಇತ್ತು ನನಗೆ. ಮತ್ತೆ ಅದು ಆದಮೇಲೆ ಎಲ್ಲ ಇಂಜೆಕ್ಷನ್, ನನ್ನ ಟ್ರೀಟ್ಮೆಂಟು ಒಂದು ವಾರ ಮೂರು ದಿನ ಹಚ್ಕೊಂಡೆ. ಮತ್ತೆ ಮೂರು ದಿನ ಮತ್ತೆ ಹೋಗಿದ್ದೆ ನಾನು ಹಾಸ್ಪಿಟಲ್ಗೆ. ಮತ್ತೆ ಮೂರು ದಿನನೂ ಇಂಜೆಕ್ಷನ್ ಹಾಕಿದ್ರು. ಕೋರ್ಸ್ ಮುಗಿದ್ಮೇಲೆ ಆ ಎರಡು ಕೋರ್ಸ್ ಮುಗಿಯುವವರೆಗೂ ನನಗೆ ಹದಿನೈದು ದಿನ ಟೈಮ್ ತಗೋತು. ಹದಿನೈದು ದಿನದವರೆಗೆ ಆದ್ರೂ ನನಗೆ ಏನಾಯ್ತು, ಕಾಲೆಲ್ಲ ಬಾವು ಬರ್ತಾ ಇತ್ತು. ಅಂದ್ರೆ ಕಾಲ್ ದಪ್ಪ ಆದಾಗ ನನಗೆ ಏನ್ ಅನಿಸ್ತಿತ್ತು ಅವಾಗ, ಇಲ್ಲ ನಾರ್ಮಲ್ ಆಗಿರ್ಬೋದು ಬಿಡು ಅಂತ ಈ ತರ ಎಲ್ಲ ಅನಿಸ್ತಾ ಇತ್ತು. ಹಾಸ್ಪಿಟಲ್ಗೆ ಹೋದಾಗ್ನು ಓಕೆ, ನಮ್ಗೆ ನಡೆಯೋಕ್ ಆಗ್ತಾ ಇರ್ಲಿಲ್ಲ, ಅಷ್ಟೆಲ್ಲ ಕಾಲ್ ದಪ್ಪ ಆಗಿತ್ತು. ಇಂಜೆಕ್ಷನ್ ಹಾಕಿದ್ಮೇಲೆ ಅಂದ್ರೆ ಇಮ್ನೋಟಿಕ್ ಫ್ಲೂಯಿಡ್ ಜಾಸ್ತಿ ಇದ್ರೆ ಆ ತರ ಆಗತ್ತೆ ಆಯ್ತಾ. ಅಮ್ನೋಟಿಕ್ ಫ್ಲೂಯಿಡ್ ಜಾಸ್ತಿ ಆಗಿದೆ ಅಂತ ನಾವು ಅನ್ಕೊಂಡ್ವಿ. ಆಮೇಲೆ ಮತ್ತೆ ಒಂದಿನ ಗ್ಯಾಪ್ ಬಿಟ್ಟೆ. ಒಂದಿನ ಗ್ಯಾಪ್ ಬಿಟ್ಟಾಗ ಏನಾಯ್ತು ನನಗೆ, ಆಟೋಮೆಟಿಕ್ ಆಗಿ ಕಾಲ್ ಬಾವೆಲ್ಲ ಹೋಗ್ಬಿಡ್ತು. ಎಷ್ಟು ದಪ್ಪ ಇತ್ತು ಎಲ್ಲಾನು ಹೋಗ್ಬಿಡ್ತು. ಮತ್ತೆ ಏನ್ ಮಾಡಿದ್ದು, ಮತ್ತೆ ಹಾಸ್ಪಿಟಲ್ಗೆ ಹೋದೆ ನಾನು. ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ ಮುಗಿದ್ಮೇಲೆ ಒಂದು ದಿನ ಬಿಟ್ಟು ಹಾಸ್ಪಿಟಲ್ಗೆ ಹೋದಾಗ ನನಗೆ ಮೇಡಮ್ ಏನ್ ಹೇಳಿದ್ರು, ಮತ್ತೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಅಂದ್ರೆ ಮತ್ತೆ ನನಗೆ ಜಾಸ್ತಿ ಆಗಿದೆನಾ ಇಲ್ವಾ ಅಂತ ಕನ್ಫರ್ಮ್ ಬೇಕಲ್ವಾ, ಹಾಗಾಗಿ ಮತ್ತೆ ಒಂದು ಸ್ಕ್ಯಾನಿಂಗ್ ಹೇಳಿದ್ರು. ಆ ಮೊದ್ಲು ಬೇರೆ ಕಡೆ ಸ್ಕ್ಯಾನಿಂಗ್ ಮಾಡಿಸಿದ್ರು ಅವರು. ಕನ್ಫರ್ಮ್ಗೋಸ್ಕರ ಒಂದು ಕಡೆ ಮಾಡಿರೋ ಸ್ಕ್ಯಾನಿಂಗಿಗೆ ಇನ್ನೊಂದ್ ಕಡೆ ಮಾಡಿರೋ ಸ್ಕ್ಯಾನಿಂಗ್ಗೆ ಡಿಫ್ರೆನ್ಸ್ ಬರುತ್ತೆ. ಹಾಗಾಗಿ ಅವರು ಬೇರೆ ಕಡೆ ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ನನಗೆ ಇನ್ನೊಬ್ರು ಮೇಡಮ್ ಇದ್ದಾರೆ ನಮ್ಮ ವಿಜಾಪುರದಲ್ಲಿ, ನಂದಿ ಮೇಡಮ್ ಅಂತ ಇದ್ದಾರೆ, ಅವರಲ್ಲಿ ಕಳ್ಸಿದ್ರು ನನಗೆ. ಬೇರೆ ಸ್ಕ್ಯಾನಿಂಗ್ ಅಲ್ಲಿ ಬರ್ಕೊಟ್ರು. ಅಲ್ಲಿ ಹೋದಾಗ ನನಗೆ ಯಾವ ತರ ಸ್ಕ್ಯಾನಿಂಗ್ ಬಂತು, ಯಾವ ತರ ಮೇಡಮ್ ಹೇಳಿದ್ರು ಅಲ್ಲಿ ಅಂತ ನಿಮ್ಗೆ ಸ್ಕ್ಯಾನಿಂಗ್ ತೋರಿಸ್ ರಿಪೋರ್ಟ್ ತೋರಿಸ್ತೇನೆ. ನನಗೆ ಯಾವ ತರ ಅಲ್ಲಿ ಹೋದಾಗ ಏನ್ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ನಾನು ಹೇಳ್ತೇನೆ ನಿಮ್ಗೆ.
ನನ್ನ ಸ್ಕ್ಯಾನಿಂಗ್ನ ನೋಡಿ. ಬೇಬಿದು ಬಂದ್ಬಿಟ್ಟು ಎಲ್ಲ ನಾರ್ಮಲ್ ಆಗಿತ್ತು, ಯಾವುದು ಪ್ರಾಬ್ಲಮ್ ಇರಲಿಲ್ಲ ನನ್ನ ಬೇಬಿಗೆ. ಅಬ್ಡೊಮೆನ್ನು, ಹೆಡ್ ಆಯಿತು, ಫೇಸ್ ಆಯಿತು, ಥೊರಾಕ್ಸ್ ಎಲ್ಲನೂ ನಾರ್ಮಲ್ ಇತ್ತು ನನ್ನ ಬೇಬಿದು. ನನ್ನ ಬೇಬಿ ಹಾರ್ಟ್ ರೇಟ್ ಯಾವಾಗಲೂ ಒನ್ ಫಿ ಒನ್ ಸಿಕ್ಸ್ಟಿ ಆಲ್ಮೋಸ್ಟ್ ಇರ್ತಾ ಇತ್ತು. Sometimes one fifty nine, one fifty eight ಈ ಥರ ಬರ್ತಾ ಇತ್ತು. ಅದು ಬಿಟ್ಟರೆ ಉಳಿದಿದ್ದೆಲ್ಲ ಒನ್ ಸಿಕ್ಸ್ಟಿ ಅಬೌನೇ ಇತ್ತು. ಇಲ್ಲಿ ಬಂದುಬಿಟ್ಟು ಏನಿದೆ, fetal E C and F L lags lags ಅಂದರೆ ಲ್ಯಾಗ್ಸ್ ಅಂತಂದರೆ ಅವರು ಎರಡರಿಂದ ಮೂರು ವೀಕ್ಸ್ ನನಗೆ ಎಕ್ಸ್ಟೆಂಡ್ ಮಾಡಿದರು. ಅಂದರೆ ಆವಾಗ ಡೆಲಿವರಿ ಆಗ್ಬೋದು ಅಂತ ಗೆಸ್ ಮಾಡಿದರು. ಅಂದರೆ ಕ್ವಶನ್ ಮಾರ್ಕ್ ಅಂದರೆ ಆಗ್ಬೋದು ಅಂತ ಗೆಸ್ ಮಾಡಿದರು. Or else possibility of asymmetrical I U G R ಅಂತ. ಅಂದರೆ I U G R ಅಂದರೆ ಇಂಟ್ರಾ ಯೂಟರಿನ್ ಗ್ರೌತ್ ರಿಸ್ಟ್ರಿಕ್ಷನ್, ಅಂದರೆ ನನ್ನ ಬೇಬಿ ಗ್ರೌತ್ ಆಗಿಲ್ಲ ಅಂತ ಇದು meaning. I U G R ಅಂದರೆ ರಿಸ್ಟ್ರಿಕ್ಷನ್ ಇದೆ, ಬೇಬಿ ಗ್ರೋತ್ ಆಗಿಲ್ಲ ಅಂದರೆ ಬೇಗನೂ ಡೆಲಿವರಿ ಆಗ್ಬೋದು ಅಂತ ಈ ಥರ ಡಯಾಗ್ನೋಸ್ ಮಾಡಿದರು ಅವರು. ನೆಕ್ಸ್ಟ್ ಬಂದುಬಿಟ್ಟು ಈ ಸ್ಕ್ಯಾನಿಂಗಿಂದ ನನ್ನ ಮೇಡಮ್ ಮೇಡಮ್ ಬಂದುಬಿಟ್ಟು ಹೇಳಿದ್ದು ನನಗೆ.
ಅಲ್ಲ, ಮತ್ತೆ ಅಡ್ಮಿಟ್ ಆಗಿ ಮತ್ತೆ ಸ್ಕ್ಯಾನಿಂಗಿಗೆ ಹೋದಾಗ ಯಾವ ಥರ ಸ್ಕ್ಯಾನಿಂಗ್ ಏನು ಮಾಡಿದ್ರು ಅಂತ ನೋಡಿ. ಆವಾಗ ಈ ಸ್ಕ್ಯಾನಿಂಗ್ನಲ್ಲಿ ಏನು ಬಂತು ಅಂತ ಅಂದರೆ ಬೇಬಿ ಪ್ರೆಸೆಂಟೇಷನ್ ಬ್ರೀಚ್ ಅಂತ ಅಂದರೆ ನನ್ನ ಬೇಬಿ ಮುಖ ಮೇಲ್ ಸೈಡ್ ಇತ್ತು. ಅವಾಗ ಮುಖ ಮೇಲ್ ಮೇಲಾಗಿತ್ತು. ಅವಾಗ ಕೆಳಗಡೆ ಸಾಯ ಕೆಳಗಡೆ ಮುಖ ಮಾಡಿರಲಿಲ್ಲ, ಅವಾಗ ಮೇಲ್ಗಡೆ ಪೊಸಿಷನ್ ಅಲ್ಲಿ ಇತ್ತು. ಮತ್ತೆ ನೆಕ್ಸ್ಟ್ ಬಂದು ಪ್ಲಾಸೆಂಟಾ ಬಂದು ರೈಟ್ ಲ್ಯಾಟ್ರಲ್ ವಾಲ್ ಅಲ್ಲಿ ಇತ್ತು. ಮತ್ತೆ ಆಲಿಗೋ ಹೈಡ್ರಾಮ್ನಿಯಸ್ ಅಂತ ಅವಾಗ ಏನದು ಲಿಕ್ವಿಯರ್ ಬಂದ್ಬಿಟ್ಟು ಆಲಿಗೋ ಹೈಡ್ರಾಮ್ನಿಯಸ್ ಅಂತ ಅಂದ್ರೆ ಅಮ್ನಾಟಿಕ್ ಫ್ಲೂಯಿಡ್ ಕಡಿಮೆ ಆಗಿತ್ತು, ಅಂದ್ರೆ ಹೊಟ್ಟೆ ಒಳಗಡೆ ನೀರ್ ಕಡಿಮೆ ಆಗಿತ್ತು. ಮೊದಲು ನಂದು ಎಷ್ಟಿತ್ತು ಅಂದ್ರೆ ಅಬೌವ್ ಏಟ್ ಇತ್ತು ಅಲ್ವಾ, ಇವಾಗ ಬಂದ್ಬಿಟ್ಟು ನೋಡಿ ಐದು ಆಗಿತ್ತು ವಾಪಸ್. ನನಗೆ ಜಾಸ್ತಿ ಆಗಿರ್ಲಿಲ್ಲ ನನಗೆ, ಯಾಕಂದ್ರೆ ಒಬ್ಬೊಬ್ಬರಿಗೆ ಟ್ರೀಟ್ಮೆಂಟ್ ಸಕ್ಸಸ್ ಆಗಿರಲ್ಲ, ಹಾಗಾಗಿ ನನಗೆ ಮತ್ತೆ ಕಡಿಮೆನೇ ಆಯ್ತು ಹೊರತಾಗಿ ಜಾಸ್ತಿ ಆಗ್ಲಿಲ್ಲ, ಐದು ಅಷ್ಟೇ ಬಂತು. ಆವಾಗ ಬಂದ್ಬಿಟ್ಟು ಏನಿದು ಬಿ ಬಿದೆಲ್ಲ ನಾರ್ಮಲ್ ಆಗಿತ್ತು, ಅಂಬಲಿಕಲ್ ಕಾರ್ಡ್ ನಾರ್ಮಲ್ ಆಗಿತ್ತು, ಆಕ್ಟಿವಿಟಿ ಫೀಟಲ್ ಆಕ್ಟಿವಿಟಿ ಪ್ರೆಸೆಂಟ್ ಇತ್ತು, ಅಂದ್ರೆ ಫೀಟಲ್ ಅಂದು ಬೇಬಿ ಬಂದು ಆಕ್ಟಿವ್ ಆಗಿತ್ತು, ಆಕ್ಟಿವಿಟಿ ಇತ್ತು. ಮತ್ತೆ ಕಾರ್ಡಿಯಕ್ ಆಕ್ಟಿವಿಟಿ ಅಂದ್ರೆ ಹಾರ್ಟ್ ಎಲ್ಲ ನಾಲ್ಕು ಚೇಂಬರ್ ಹಾರ್ಟ್ ನಲ್ಲಿ ಅದು ಕೂಡ ವರ್ಕ್ ಆಗ್ತಾ ಇತ್ತು, ಹಾರ್ಟ್ ಕೂಡ ನಾರ್ಮಲ್ ಇತ್ತು. ಮತ್ತೆ ಫೀಟಲ್ ಹಾರ್ಟ್ ರೇಟ್ ಬಂದ್ಬಿಟ್ಟು ಅವಾಗ ಒನ್ ಸಿಕ್ಸ್ಟಿ ಟೂ ಇತ್ತು. ಆವಾಗ ಬೇಬಿದು ನೆಕ್ ಎಲ್ಲ ನಾರ್ಮಲ್ ಇತ್ತು, ಮತ್ತೆ ಬೋತ್ ಲಂಗ್ಸ್ ನಾರ್ಮಲ್ ಆಗಿತ್ತು, ಮತ್ತೆ ಹಾರ್ಟ್ ಚೇಂಬರ್ಸ್ ಎಲ್ಲ ನಾರ್ಮಲ್ ಇತ್ತು, ಅಬ್ನ ಅಬ್ಡಾಮಿನಲ್ ಅದು ಕೂಡ ನಾರ್ಮಲ್ ಆಗಿತ್ತು, ಸ್ಟಮಕ್, ಬಾವೆಲ್ಲು, ಕಿಡ್ನೀಸು ಎಲ್ಲ ನಾರ್ಮಲ್ ಆಗಿತ್ತು. ಬೇಬಿಗೂ ಏನು ಪ್ರಾಬ್ಲಮ್ ಇರಲಿಲ್ಲ, ನನಗೂ ಕೂಡ ಏನು ಪ್ರಾಬ್ಲಮ್ ಇರಲಿಲ್ಲ. ಅವಾಗ ಏನು ಪ್ರಾಬ್ಲಮ್ ಒಂದೇ ಅಂದ್ರೆ ಆಲಿಗೋ ಹೈಡ್ರಾಮ್ನಿಯಸ್ ಅಷ್ಟೇ ಆಗಿತ್ತು, ಅಂದ್ರೆ ಅಮ್ನಾಟಿಕ್ ಫ್ಲೂಯಿಡ್ ಮಾತ್ರ ಕಡಿಮೆ ಆಗಿತ್ತು. ಅದು ಒಂದು ಇಲ್ಲ ಅಂದ್ರೆ ನನಗೆ ಬೇಬಿ ಗ್ರೋತ್ ಆಗಲ್ಲ. ಆಮೇಲೆ ಏನ್ ಹೇಳಿದ್ರು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ನನಗೆ
ಅಡ್ಮಿಟ್ ಇವಾಗಿಂದ ಇವಾಗಲೇ ಆಗಬೇಕು ಅಂತ ಹೇಳಿದರು. ಹಾಗಾಗಿ ನಾನೇನು ಮಾಡಿದೆ, ಸಡನ್ ಆಗಿ ಅಡ್ಮಿಟ್ ಆದರೆ ಯಾರಿಗೆ ಭಯ ಆಗಲ್ಲ, ಆಗುತ್ತೆ ಅಲ್ವಾ? ಸೊ ನನಗೂ ಕೂಡ ಭಯ ಆಯಿತು. ಅವರು ಎಕ್ಸ್ಪ್ಲೇನ್ ಮಾಡಿದರು, ಏನೋ ಕಾಂಪ್ಲಿಕೇಶನ್ಸ್ ಬಗ್ಗೆ ಎಲ್ಲ ಹೇಳಿದರು ನಮಗೆ. ಬೇಬಿನ ಶಿಫ್ಟ್ ಮಾಡಬೇಕು ಹಾಸ್ಪಿಟಲ್ಗೆ, ಬೇಬಿ ವೇಟ್ ಕಡಿಮೆ ಇದೆ, ಹಾಗಾಗಿ ಉಸಿರಾಟದ ತೊಂದರೆ ಇರುತ್ತೆ, ಈ ಥರ ಎಲ್ಲ ಹೇಳಿದರು. ಉಸಿರಾಟದ ತೊಂದರೆ ಇರುತ್ತೆ, ಆಕ್ಸಿಜನ್ದು ಎಲ್ಲ ಪ್ರಾಬ್ಲಮ್, ಹೊಟ್ಟೆಯಲ್ಲಿ ಆ ಥರ ಇದೆ ಅಂತಾನೆ ಹೊರಗಡೆ ತೆಗಿತಾ ಇದ್ದಾರೆ. ನೀರಿಲ್ಲ ಅಂದರೆ ಬೇಬಿ ಗ್ರೋತ್ ಆಗಕ್ಕೆ ಆಗಲ್ಲ. ಒಂದು ಕೆ ಜಿ ಅಂದರೆ ನೋಡಿ ಕಡಿಮೆ ಆಯ್ತಲ್ವಾ, ಒಂದು ಕೆ ಜಿ ಅಂದರೆ ಮತ್ತೆ ಹೊರಗಡೆ ನನಗೆ ಸಡನ್ ಆಗಿ ಏನು ಮಾಡಿದ್ರು, ಅಡ್ಮಿಟ್ ಮಾಡಿಕೊಂಡ್ರು. ಅಡ್ಮಿಟ್ ಮಾಡಿಕೊಂಡು ನನಗೆ ಸೀಸರ್ ಮಾಡಿದ್ರು. ನಾರ್ಮಲ್ ಡೆಲಿವರಿ ಆಗ್ತಾ ಇರಲಿಲ್ಲ, ಯಾಕಂದರೆ ನೀರಿಲ್ಲ ಒಳಗಡೆ ಅಂತ ಅಂದರೆ ನಾರ್ಮಲ್ ಡೆಲಿವರಿನೂ ಆಗಲ್ಲ. ಬೇಬಿ ವೇಟ್ನೂ ಕಡಿಮೆ ಇದೆ, ಮತ್ತು ನನಗೆ ಡೇಟ್ ಕಂಪ್ಲೀಟ್ ಆಗಿರಲಿಲ್ಲ ಅಲ್ವಾ, ಡೆಲಿವರಿ ಡೇಟ್ ಕೂಡ ಕಡಿಮೆ ಇತ್ತು. ಹಾಗಾಗಿ ನನಗೆ ನಾರ್ಮಲ್ ಆಗ್ತಾನೂ ಇರಲಿಲ್ಲ. ಅವರು ಎಲ್ ಎಸ್ ಸಿ ಎಸ್ ಅಂತ ಮಾಡಿದರು, ಸೀಸರ್ ಮಾಡಿ ಬೇಬಿನ ತೆಗೆದ್ರು. ಆವಾಗ ಬೇಬಿ ಬಂದ್ಬಿಟ್ಟು ನನ್ಗೆ ಒಂದು ಕೆ ಜಿ ಇತ್ತು ಹಾಸ್ಪಿಟಲ್, ಬೇಬಿ ಒಂದು ಕೆ ಜಿ ಇತ್ತು. ಆವಾಗ ಅದಕ್ಕೆ ಬೇಬಿಗೆ ಆಕ್ಸಿಜನ್ ಪ್ರಾಬ್ಲಮ್ ಆಗ್ತಾ ಇತ್ತು, ಅಂದರೆ ಉಸಿರಾಟ ತೊಂದರೆ ಆಗ್ತಾ ಇತ್ತು. ಸೊ ಹಾಗಾಗಿ ಬೇಬಿನ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದರು. ನಾನು ಮಾತ್ರ ಐದು ದಿನ ಅದೇ ಹಾಸ್ಪಿಟಲಲ್ಲೇ ಅಡ್ಮಿಟ್ ಇದ್ದೆ. ಹಾಗಾಗಿ ನಾನು ಬೇಬಿನೂ ಸಹ ನೋಡಲಿಲ್ಲ, ಐದು ದಿನ ಕೂಡ ನಾನು ಬೇಬಿ ನೋಡಲಿಲ್ಲ. ಐದು ದಿನ ಆದಮೇಲೆ ನನ್ನ ಡಿಸ್ಚಾರ್ಜ್ ಆದಮೇಲೆ ನಾನು ಬೇಬಿನ, ನನ್ನ ಮಗುನ ಫಸ್ಟ್ ಟೈಮ್ ನಾನು ನೋಡಿದ್ದು. ನನಗೆ ಸೀಸರ್ ಆದಮೇಲೆ ಬೇಬಿ ಯಾವುದಿದೆ ಅಂತ ಕೇಳುವಷ್ಟು ನನಗೆ ಸೆನ್ಸ್ ಇರಲಿಲ್ಲ. ಆ ಥರ ಆಗಿತ್ತು ನನಗೆ ಡಿಪ್ರೆಷನ್, ಭಯ ಆಗಿತ್ತು. ಆಗತ್ತಲ್ವ, ಎಲ್ಲರಿಗೂ ಕಾಮನ್ ಆಗಿ ಭಯ ಆಗುತ್ತೆ, ಯಾರಿಗಾಗಲ್ಲ. ಸಡನ್ ಆಗಿ ಸ್ಕ್ಯಾನಿಂಗ್ ಆದ್ಮೇಲೆ ಇವಾಗಲೇ L S C S caesar ಮಾಡ್ತೀವಿ ಅಂದಾಗ ಎಲ್ಲರಿಗೂ ಭಯ ಆಗೋದು ಕಾಮನ್. ಹಾಗೂ ನನಗೂ ಸಹ ಹಾಗೆಯೇ ಆಗಿತ್ತು. ಏನೂ ಮಾಡೋಕ್ಕಾಗಲ್ವಲ್ಲ, ಆ ಟೈಮಲ್ಲಿ ಅಡ್ಮಿಟ್ ಆಗಲೇಬೇಕಾದ ಪರಿಸ್ಥಿತಿ ಬಂತು. ಅಡ್ಮಿಟ್ ಆದೆ, ಸೀಸರು ಆಯಿತು, ಬೇಬಿನೂ ಆ ಥರ ಎಲ್ಲ ಬೇಬಿಗೂ ಕಾಂಪ್ಲಿಕೇಶನ್ ಇತ್ತು. ನೋಡಿ, I C ಯುಗೆ ಶಿಫ್ಟ್ ಮಾಡಿದ್ರು. ನಂದು ಡಿಸ್ಚಾರ್ಜ್ ಆದಮೇಲೆ ನಾನು ಬೇಬಿನ ನೋಡೋಕ್ಕೆ ಹೋದೆ, ನೋಡಿ ಮನೆಗೆ ಬಂದೆ. ಆವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ನನ್ನ ಮಗುವಿನ I C you journey ಹೇಗಿತ್ತು, ಮತ್ತೆ I C ಯುವಿಂದ ಮನೆಗೆ ನಾವು ಯಾವ ಥರ ಕರ್ಕೊಂಡು ಬಂದ್ವಿ, ಯಾವ ಸಿಚುವೇಶನ್ ಅಲ್ಲಿ ಕರ್ಕೊಂಡ್ ಬಂದ್ವಿ, ಏನ್ ಹೇಳಿದ್ರು ಹಾಸ್ಪಿಟಲ್ನಲ್ಲಿ, ಯಾಕೆ ಕರ್ಕೊಂಡ್ ಬಂದ್ವಿ, ನನ್ನ ಮಗುಗೆ ಏನ್ ಪ್ರಾಬ್ಲಮ್ ಆಗಿತ್ತು, ಯಾಕೆ ಸೀರಿಯಸ್ ಇದ್ದಾನೆ ಅಂತ ಹೇಳಿದ್ರು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು, ಧನ್ಯವಾದಗಳು. ನನ್ನ ವಿಡಿಯೋನ ನೋಡ್ತಾ ಇರಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆ ಈ ತರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಮಾಡಿ. ಯಾರು ಧೈರ್ಯ ಗೆಡ್ಬೇಡಿ ಅಷ್ಟೇ, ಧೈರ್ಯ ಕಳ್ಕೊಬೇಡಿ. ಇದನ್ನ ಮಾತ್ರ ಹೇಳೋಕೆ ನಾನು ಈ ವಿಡಿಯೋ ಮಾಡಿದ್ದು. ಧೈರ್ಯ ಕಳ್ಕೊಂಡ್ರೆ ಏನು ಸಿಗಲ್ಲ ಲೈಫ್ನಲ್ಲಿ, ಧೈರ್ಯ ಇರಬೇಕು ಅಷ್ಟೇ. ಅವಾಗ ನನಗೂ ಇರ್ಲಿಲ್ಲ ಧೈರ್ಯ, ನನಗೆ ಎಕ್ಸ್ಪೀರಿಯನ್ಸ್ ಆಯ್ತಲ್ವಾ. I C you journey ಬಗ್ಗೆ ನಾನು ಹೇಳ್ತೇನೆ. I C you journey ಬಗ್ಗೆ ನಾನು ಹೇಳಿದಾಗ ನಿಮಗೆ ಅವಾಗ ಮತ್ತೆ ಧೈರ್ಯ ಜಾಸ್ತಿ ಆಗುತ್ತೆ. ಅದನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ, ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೇನೆ ಯಾವ ತರ ಏನು ಹೆಂಗೆ ಬದುಕ್ ಬಂದ ಅಂತ. ಓಕೆ, ಧನ್ಯವಾದಗಳು, ನಮಸ್ಕಾರಗಳು.